Hi, welcome to our channel. ನಾನು ಇವತ್ತು ಒಂದು ದಿನಕ್ಕೆ ನಾನು ಎಷ್ಟು ಬ್ಲೌಸು ಸ್ಟಿಚ್ ಮಾಡ್ತೀನಿ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ, ನನ್ನ ಈ ಬ್ಲೌಸಸ್ ಎಲ್ಲ ಬಂದು 3 ಡೇಸ್ಗೆ ನಾನು ಹೊಲ್ದಿರೋದು. ನೋಡಿ, ಬ್ಲೌಸ್ ಫಿನಿಶಿಂಗ್ ಯಾವ ಥರ ಇದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಮಾಮೂಲಿ ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಕೊಟ್ಟಿದೆ. ನೋಡಿ, ಫಿನಿಶಿಂಗ್ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತೇಳಿ. ಈ ಬ್ಲೌಸಿಗೆ ನಾನು ಈ ಇಷ್ಟು ಬ್ಲೌಸನ್ನು ಬಂದ್ಬಿಟ್ಟು ಒಬ್ರದೇ ಬ್ಲೌಸು, ಸುಮಾರು ಇವ್ರದ್ದು ಒಂದು 12 ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೀನಿ ಇವ್ರದ್ದೇನೇನೆ. ಅದರಲ್ಲಿ ಇಷ್ಟು ಮಾತ್ರ ವೀಡಿಯೋ ಮಾಡ್ಕೊಳಕ್ಕಾಗಿದೆ. ಅಂದರೆ ಇಷ್ಟು ಮಾತ್ರ ನಾರ್ಮಲ್ ಬ್ಲೌಸಸ್ಸು, ಇನ್ನು ಮಿಕ್ಕಿರೋದು ಹೊಲ್ದಿರೋದೆಲ್ಲ ವರ್ಕ್ ಬ್ಲೌಸ್ಗಳು. ನೋಡಿ, ಈ ಥರ ಆದಷ್ಟು ಕೆಲವೊಂದಕ್ಕೆ ಆಪೋಸಿಟ್ ಸೀರೆಯಲ್ಲಿ ಏನು ಬಂದಿದೆ ಅದಕ್ಕೆ ಆಪೋಸಿಟ್ ಕಲರ್ ಹಾಕ್ಬಿಟ್ಟು ಪೈಪಿಂಗ್ ಕೊಟ್ಟಿದೆ. ಒಂದಕ್ಕೆ ಮಾತ್ರ, ಈ ಬ್ಲೌಸಿಗೆ ಮಾತ್ರ ನಾವು ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಕಲರ್ ಪೈಪಿಂಗ್ ಕೊಟ್ಟಿದೆ. ನೋಡಿ, ಇದಕ್ಕೆ ಬಂದು ಪಿಂಕ್ ಕಲರ್ ಇದೆ ಸ್ಯಾರಿ, ಅದರಲ್ಲಿ ಸಿಲ್ವರ್ ಹೈಲೈಟ್ ಆಗಿತ್ತು, ಹಾಗಾಗಿ ನಾನು ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ಇದು ಅಷ್ಟೇ, ಇದು ಒಂಥರ ಎಲ್ಲೋ ಅಲ್ಲ, ಪಾಚಿ ಗ್ರೀನು ಅಲ್ಲ, ಹಾಗಾಗಿ ಇದಕ್ಕೆ ಗೋಲ್ಡ್ ಚೆನ್ನಾಗಿ ಮೇಲೆ ವರ್ಕ್ ಬಂದಿತ್ತು, ಆಗ ಗೋಲ್ಡ್ ಕೊಟ್ಟಿದ್ದೀನಿ. ನೋಡಿ, ಇದು ಸೀರೆ ಬಂದು ಈ ಸೀರೆಗೆ ಸೇಮ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣಲ್ಲ ಅಂತೇಳ್ಬಿಟ್ಟು ನಾನು ರೆಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ನೀವು. ಈ ಸೀರೆಗಳಿಗೆಲ್ಲ ನಾನು ಜಿಗ್ಜಾಗ್ ಮಾಡಿ ಫಾಲ್ಸ್ ಹಾಕಿದ್ದೀನಿ ಟೋಟಲಾಗಿ. ನೋಡಿ, ಈಗ ನೆಕ್ಸ್ಟು ಸೀರೆ ನಾನು ತೋರಿಸ್ತೀನಿ. ನೆಕ್ಸ್ಟು ಇದಕ್ಕೂ ಅಷ್ಟೇ. ನೋಡಿ, ಇದಕ್ಕೆ ಗೋಲ್ಡ್ ಕಲರ್ ಕೊಟ್ಟಿದ್ದೀನಿ. ಸೀರೆ ಯಾವ ಕಲರ್ ಇದೆ ಸೇಮು ಅಂಥೇಳಿ ತೋರಿಸೋದಕ್ಕೋಸ್ಕರನೇ ಇದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಾಗಿ ನಾವು ಯಾವ ಥರ ನಿಮಗೂ ಒಂದು ಐಡಿಯಾ ಸಿಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ನೆಕ್ಸ್ಟ್ ಬಂದು ನಾವು ಸೀರೆ ಮತ್ತು ಬ್ಲೌಸಲ್ಲಿ ನೋಡಿ, ಈ ಸೀರೆಗೆ ಮಾತ್ರ ನಾನು ಸ್ಯಾರಿ ಯಾವ ಕಲರ್ ಇದೆಯೋ ಸೇಮ್ ಅದೇ ಕಲರು ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ಇದೇ ಬ್ಲೌಸು. ನೀವು ಫಿನಿಶಿಂಗ್ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಇದಾಗಿದೆ ಅಂತ. ಈ ಥರ ಫಿನಿಶಿಂಗ್ ಕೊಟ್ಟರೆ ನೀವು ಕಸ್ಟಮರ್ಸ್ ಹತ್ರ ಸ್ವಲ್ಪ ಅಮೌಂಟು ಜಾಸ್ತಿ ಕೇಳಿದ್ರೂ ಕೊಡ್ತಾರೆ. ಈ ಸೀರೆ ಬಂದು ಈ ಸೀರೆಗೆ ಸಿಲ್ವರ್ ಹೈಲೈಟ್ ಆಗಿದೆ, ಹಾಗಾಗಿ ಈ ಸೀರೆಗೆ ನಾನು ಸೇಮ್ ಕಲರ್ ಪೈಪಿಂಗ್ ಕೊಟ್ಟಿಲ್ಲ, ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ಸ್ವಲ್ಪ ಬ್ಲೌಸು ಗ್ರ್ಯಾಂಡಾಗೇ ಇತ್ತು, ಹಾಗಾಗಿ ಸಿಲ್ವರೇ ಕೊಟ್ಟಿದ್ದೀನಿ ನಾನು, ಎದ್ದು ಕಾಣುತ್ತೆ ಅಂಥೇಳಿ. ನೋಡಿ, ಓವರ್ಲಾಕ್ ಆಗಿರೋದು, ಥ್ರೆಡ್ ಕಟ್ ಆಗಿರಲಿಲ್ಲ, ಆಗ ಕಟ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಫುಲ್ಲು ಸ್ವಲ್ಪ ವರ್ಕು ಓವರಾಗೇ ಇತ್ತು.
ನೋಡಿ, ಇದು ಬ್ಲೌಸ್ಗಳು ರೆಡಿಯಾಗಿದೆ, ಅಂದರೆ ಎಲ್ಲ ರೆಡಿಯಾಗಿದೆ. ಐರನ್ ಒಂದು ಮಾಡಬೇಕು, ಐರನ್ ಒಂದು ಮಾಡಿಲ್ಲ. ಅವರು ನಾಳೆ ಬರ್ತೀನಿ ಅಂತೇಳಿದರು, ಹಾಗಾಗಿ ನಾನು ನೈಟ್ ಮಾಡಿದ್ರಾಯಿತು ಅಂತೇಳಿ ಐರನ್ ಮಾಡಿಲ್ಲ. ನಾನು ನೈಟು ಐರನ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೀನಿ. ಇಲ್ಲೇನು ಈ ಥರ ನಾನು ಈ ಸರ್ ಮಾಡ್ತಿದ್ದೀನಿ, ಅದು ಐರನ್ ಮಾಡಿದಾಗ ತುಂಬ ನೀಟಾಗಿ ಕೂರುತ್ತೆ. ನೋಡಿ, ಈ ಬ್ಲೌಸ್ಗೂ ಅಷ್ಟೇ ನಾನು ಗೋಲ್ಡ್ ಹೈಲೈಟ್ ಆಗಿರೋದ್ರಿಂದ ಇದರಲ್ಲೂ ಗೋಲ್ಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ಅದು ಗೋಲ್ಡ್ ಕೊಟ್ಟಿರೋದ್ರಿಂದ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಹೈಲೈಟಾಗಿ. ಈ ಥರ ಲಟ್ಕನ್ನು ಕೊಟ್ಟಿದ್ದೀನಿ, ಟ್ಯಾಗ್ ಕೊಟ್ಬಿಟ್ಟು ಅದಕ್ಕೆ. ಈ ಥರ ಸ್ಟಿಚಿಂಗು ಏನಾದರೂ ನಿಮಗೂ ಬೇಕು ಅಂತಂದರೆ ನನ್ನ ವೀಡಿಯೋನ ಒಂದು ಸಲ ಕಟ್ಟಿಂಗು ಮತ್ತು ಸ್ಟಿಚಿಂಗ್ನ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ಈ ಬ್ಲೂ ಸೀರೆಗೆ ಈ ಥರ ಆಪೋಸಿಟ್ ಬಂದಿದೆ ಪಿಂಕು. ಪಿಂಕಿಗೆ ಅದು ಬ್ಲೂ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾವು ಸಿಲ್ವರ್ ಜಾಸ್ತಿ ಬಂದಿದ್ದರಿಂದ ಸಿಲ್ವರ್ನ ಹೈಲೈಟ್ ಮಾಡಿದ್ದೀನಿ. ಇದು ಒಂದು ವರ್ಕ್ ಬ್ಲೌಸು, ಸೊ ವರ್ಕ್ ಸ್ಯಾರಿ. ಇದರೊಳಗಡೆ ಫುಲ್ ವರ್ಕ್ ಬಂದಿತ್ತು ಬ್ಲೌಸು, ಹಾಗಾಗಿ ಇದಕ್ಕೂ ಅಷ್ಟೇ ಗೋಲ್ಡ್ ಕಲರು ಪೈಪಿಂಗ್ ಕೊಟ್ಟಿದ್ದೀವಿ ಹೈಲೈಟು. ಅದು ಬ್ಯಾಕ್ ಸೈಡ್ಗೆ ವರ್ಕ್ ಏನಿತ್ತು ಆ ವರ್ಕ್ನ ಕಟ್ ಮಾಡಿಬಿಟ್ಟು ನಾನು.